ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಸಿಗುತ್ತೆ. ಪೇಪರ್ ಸ್ಕೇಲು ಬುಕ್ ಸ್ಟೋರಲ್ಲಿ ಸಿಗುತ್ತೆ. ತುಂಬ ಈಸಿಯಾಗಿ ನೀವು ಹಾಕ್ಕೊಬೋದು. ಲೆಂತ್ ಆಗಿರ್ಬೋದು, ತುಂಬ ತುಂಬ ಚಿಕ್ಕದು ಕೂಡ ಮಾಡ್ಕೊಬೋದು. ಆದರೆ ಇವರು ನೋಟ್ಸ್ ಇಲ್ಲಪ್ಪ. ರೇಖಾ, ಕೊಡಿಲಿ ನಿಂದು ನೋಟ್ಸ್ ಬುಕ್ ಕೊಡಿಲಿ. ನೀನು ಆ ಥರದ್ದೇ ತಗೊಳ್ಳೆ ಒಂದು. ಏ, ಹಳೇದಲ್ಲ, ಹೊಸ ಕೊಡು. ಕೊಡು, ತೋರ್ಸಕ್ಕಷ್ಟೇ.
ರೆಕಾರ್ಡ್ ಅಂತ.
ರೆಕಾರ್ಡ್ ಬುಕ್ಕು ನೀವು ನೋಟ್ಸ್ ಮಾಡಂಗಿದ್ರೆ ಈ ಥರ ನೋಟ್ಸು ಸಿಗುತ್ತೆ. ಚೆನ್ನಾಗಿ ಇಲ್ಲಿ ಡಯಾಗ್ರಾಮ್ ಬಿಡಿಸ್ಬೋದು, ಇಲ್ಲಿ ನೋಟ್ಸ್ ಮಾಡ್ಕೊಬೋದು. ಈ ಥರ ತೆಗೆದುಕೊಳ್ಳಿ. ಇದು ಪೇಪರ್ ಸ್ಕೇಲಲ್ಲಿ ಈಗ ಮಾಡೋದನ್ನು ತೋರಿಸ್ತೀವಿ ನೋಡಿ. ಈಗ ನಾವು ಲೆಂತ್ ಹಾಕು. ಲೆಂತ್ ಎಷ್ಟು ತಗೊಂಡಿದ್ಯಾ?
15 + 1.
14 ನಮಗೆ ರೆಡಿ ಬೇಕಾಗಿರೋದು ಉದ್ದ. ಬ್ಲೌಸ್ ಲೆಂತ್ ಬಂದು 14 ಇಂಚು. ಇಲ್ಲಿ ಅಲ್ಲಲ್ಲ, ಅದಲ್ಲ, ಅದಲ್ಲ, ಇದು ನೋಡಿ, ಇಲ್ಲಿಂದ ಒಂದು ಕೌಂಟು. ಇದು ಕೌಂಟು, ಇಲ್ಲಿ ಒಂದು ಕೊಡಿಲಿ. ಇದು ಒಂದನ್ನೋದು ಇಲ್ಲಿಂದ ಕೌಂಟು. ನೀನು ಮಾಡಬೇಕಾಗಿರೋದು 14. ನಮ್ಮ ಬ್ಲೌಸ್ ಉದ್ದ ಬಂದು 14 ಇಂಚು ಪ್ಲಸ್ 1 ಇಂಚು ಎಕ್ಸ್ಟ್ರಾ ತಗೊಬೇಕು. ಈ ಥರ ಇಲ್ಲಿ ನೋಡು, ಇಲ್ಲಿ.
15 ಆಂಟಿ ಬ್ಲೌಸ್ ಒಂದು.
ಉದ್ದನೇ 15ಆ? 14 ಅಲ್ವಾ?
ಅಲ್ಲ, ಒಂದು ಎಕ್ಸ್ಟ್ರಾ ಇದೆ.
ಒಂದು ಎಕ್ಸ್ಟ್ರಾನಾ?
ಒಂದು 16.
ಹಾಂ, 15 ರೆಡಿ, 16 ನಾವು ತಗೊಂಡ್ಕೊಂಡಿದ್ದೀವಿ, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಇದನ್ನ ಒಂದು ನಾವು ಲೈನ್, ಸುಮ್ಮನೆ ಏನಿಲ್ಲ, ಒಂದು ಲೈನ್ ಎಳ್ಕೊಳೋದಷ್ಟೇನೆ. ಇದು ಬಂದು ಬ್ಲೌಸ್ ಲೆಂತ್. ಈಗ ನಾವು ಏನು ಮಾಡೋಣ, ಇಲ್ಲಿಂದ ನೆಕ್ಕು ಮತ್ತು ಶೋಲ್ಡರ್. ಇದು ಬ್ಲೌಸು ವಿ ನೆಕ್ ಕಾಲರ್ ನೆಕ್ದು ನಾವು ಡಯಾಗ್ರಾಮ್ ಹಾಕ್ತಾ ಇದೀವಿ ಈಗ. ಈಗ ನೆಕ್ಕಿನ ಅಗಲ ತಗೋ. ನೆಕ್ಕಿನ ಅಗಲ ಬಂದು 3 ಇಂಚು. ಇಲ್ಲಿಂದ ಇದು ಬಂದು ಚೆಸ್ಟ್ ಬಂದು 36.
6.
36 ಚೆಸ್ಟ್ ಬಂದು. ಬ್ಲೌಸ್ ಲೆಂತ್ ಬಂದು, ಬ್ಲೌಸ್ ಉದ್ದ ಬಂದು
15 + 1.
ಉದ್ದ ರೆಡಿ ಬಂದು 15. ಅದಕ್ಕೆ ನಾವು ಪ್ಲಸ್ 1 ಇಂಚನ್ನು ತೆಗೆದುಕೊಂಡಿದ್ದೀವಿ, 16ನ್ನು ತೆಗೆದುಕೊಂಡಿದ್ದೀವಿ. ಈಗ ನೆಕ್ ಇಡ್ತಾ ಇದ್ದೀವಿ. ನೆಕ್ಕನ್ನು ಇಲ್ಲಿ ಬಂದು ಇಲ್ಲಿಂದ ನೀನು ನೆಕ್ಕಿನ ಅಗಲ ಬಂದು 3.5ಕ್ಕೊಂದು ಮಾರ್ಕ್ ಮಾಡು. ಇಲ್ಲಿಂದನೇ ಸ್ಟಾರ್ಟಿಂಗ್, ಇಲ್ಲಿಂದ ಮಾಡ್ಕೊಬೇಕು. 3.5ಗೆ ಮಾರ್ಕ್ ಹಾಕು. 3.5. ಹಾಂ, ನೆಕ್ಕಿನ ಅಗಲ 3.5. ಬೇಡ ಬಿಡು, ಅದು ಹಂಗೆ ಇರಲಿ. ಇದು ಮೂರು. ಹ್ಞೂ, ಒಂದು ಲೈನ್ ಎಳ್ಕೊಳ್ಳೋಣ ಈ ಥರ, ಗೊತ್ತಾಗ್ಲಿ ಅಂತ. ಲೈನ್ ಇಲ್ವಲ್ಲ. 3.5 ನೆಕ್ಕಿನ ಅಗಲ. ಟೋಟಲ್ ಆಗಿ ಇಷ್ಟು ಎದೆ ಸುತ್ತಳತೆಗೆ ನಾವು ಇಟ್ಕೊಬೇಕಾಗಿರೋದು 7 ಇಂಚಸ್. 7 ಇಂಚಸ್ಸನ್ನು ಇಲ್ಲಿ 7 ಇಂಚಸ್ ಅಂತ ಹಾಕು. ಇಲ್ಲಿ 3.5, ಇಲ್ಲಿ 3.5, 3.5 ಹಾಕು. ಟೋಟಲ್ ಆಗಿ 7.5, 7 ಇಂಚಸ್ಸು. 3.5 ನೆಕ್ಕನ್ನು ತೆಗೆದುಕೊಂಡು 3.5 ಶೋಲ್ಡರನ್ನು ತೆಗೆದುಕೊಂಡು. ಡೀಪ್ ಬಂದು ನಾವು 8 ಇಂಚು. ತುಂಬಾ ಜಾಸ್ತಿ ತೊಗೊಬೇಕಾಗುತ್ತೆ ಡೀಪು, ಯಾಕಂದರೆ ಡೀಪ್ ಇರಲೇಬೇಕು. ವಿ ಕಾಲರ್ ನೆಕ್ಕಿಗೆ ತುಂಬ ಡೀಪ್ ಇರಬೇಕು. 8 ಇಂಚ್ವರೆಗೂ ತಗೋ. 8 ಇಂಚ್ಗೆ ಒಂದು ಮಾರ್ಕ್ ಮಾಡು. 8 ಇಂಚು ಇಲ್ಲಿಂದನೇ ಮಾರ್ಕ್ ಮಾಡ್ಕೊಬೇಕು ನೀನು, ಇಲ್ಲಿಂದಲೇ. ಇಲ್ಲಿ ಏನು ಮಾರ್ಕ್ ಮಾಡಿದ್ದೀವಿ, ಇದು ಸ್ಟಾರ್ಟಿಂಗು, ಇದೆಲ್ಲ ಸ್ಟಾರ್ಟಿಂಗ್, ಇದು ಸ್ಟಾರ್ಟಿಂಗು ಹಾಕು.
ಇದು ಬ್ಯಾಕ್ ಪಾರ್ಟ್ ಆಂಟಿ?
ಬ್ಯಾಕ್ ಅಲ್ಲ, ಫ್ರಂಟು.
ಬ್ಯಾಕಲ್ಲಿ ಬೇಡ, ಬ್ಯಾಕೇ ಮಾಡ್ಕೊಳ್ಳೋಣ. ಬ್ಯಾಕು ಸೇಮು, ಫ್ರಂಟು ಸೇಮು, ಯಾವುದೂ ಚೇಂಜಸ್ ಇರಲ್ಲ. ಇದು ಫ್ರಂಟ್ ಆಗಿರೋದ್ರಿಂದ ಕೆಳಗಡೆಯಿಂದ 1 ಇಂಚಸ್ಗೆ ಅಥವಾ ಮುಕ್ಕಾಲು ಇಂಚಸ್ಗೆ ಒಂದು ಮಾರ್ಕ್ ಹಾಕು. ಮುಕ್ಕಾಲು ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. ನೋಡಿ, ಇದು ಬಂದು ಮುಕ್ಕಾಲು ಇಂಚು, ಇದು ಬ್ಯಾಕ್ ಪಾರ್ಟು. ಮುಕ್ಕಾಲು ಇಂಚ್ಗೆ ನಾನು ಯಾವಾಗಲೂ ಫಸ್ಟು ಫ್ರಂಟ್ ಪಾರ್ಟ್ ಮಾಡ್ತೀನಲ್ವ, ಅದಕ್ಕೆ ಇದಾಯಿತು. ಇಲ್ಲಿ ಮುಕ್ಕಾಲು ಇಂಚ್ಗೆ ಹಾಕ್ಕೊಬೇಕು. ಬ್ಯಾಕಲ್ಲಿ ಏನು ಕಟಿಂಗ್ ಮಾಡೋಂಗಿಲ್ಲ. ಇದನ್ನು ಒಂದು ನೀಟಾಗಿ ಈ ಥರ ನಾವು collar neck, halter neck, close neck ಏನು ಕೊಡ್ತೀವೋ ಸೇಮ್ ಅದೇ ಥರ ಇಲ್ಲಿ ಬಂದು ನಾನು ತೆಗೆದುಕೊಂಡಿರೋದು ಮುಕ್ಕಾಲು ಇಂಚು. ಮುಕ್ಕಾಲು ಇಂಚನ್ನು ನೀನು ಹಿಂಗೆ ಹಿಂಗೆ ಬರ್ಕೊ. ಮುಕ್ಕಾಲು ಇಂಚು ತೆಗೆದುಕೊಂಡಿದ್ದೀವಿ ನೋಡಿ, ಮುಕ್ಕಾಲು ಇಂಚನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಬಂದು ಏನಿದೆಯೋ ಅದು, ಇದು ಬಂದು ಏನು ಶೋಲ್ಡರು ಮತ್ತು ನೆಕ್ಕು ತೆಗೆದುಕೊಂಡಿರ್ತೀವೋ ಸೇಮ್ ಬಂದು ಆರ್ಮೋಲನ್ನು ತಗೊಬೇಕಾಗತ್ತೆ. ಸೇಮ್ 7 ಇಂಚಸನ್ನು ತಗೋ, ಇಲ್ಲಿಂದನೇ ತಗೋ. ನಾವು ಈ ಅಳತೆಯಲ್ಲಿ ತಗೊಂಡಾಗ ಇದೇನೇ ಅಳತೆ ತಗೊಬೇಕಿಲ್ಲ, ಅದಕ್ಕೂ ಈ ಅಳತೆ ತಗೊಂಡಿರೋದ್ರಿಂದ ಇದರಲ್ಲೇ ತಗೊತಾ ಇದ್ದೀವಿ. 7 ಇಂಚಸ್ವರೆಗೂ ನೀನು ಡೀಪ್ ಮಾಡು, ಅದನ್ನು ಒಂದು ಲೈನ್ ಹೇಳಿ ಹಂಗೆ. ಈಗ ಇದನ್ನು ಒಂದು ಈ ಥರ ಮಾಡು, ಒಂದು ಲೈನ್ ಹಾಕು, ಎಲ್ ಶೇಪಲ್ಲಿ ಲೈನ್ ಹಾಕೋಣ. ಮತ್ತು ಈಗ ಚೆಸ್ಟು 36 ಅಲ್ವಾ, 8 ನಾಲ್ಕಲಿ 36, 9 ನಾಲ್ಕಲಿ 36, 9 ನಾವು ಹಾಫ್ ಇಂಚ್ ಕಡಿಮೆ ಮಾಡಿ ಅಂತೀನಲ್ಲ, ಯಾವುದೇ ಕಡಿಮೆ ಮಾಡಬೇಡಿ.
9 4.
ಇಲ್ಲಿಂದ 9 ಇಂಚ್ಗೆ ಒಂದು ಮಾರ್ಕ್ ಹಾಕು, ಕರೆಕ್ಟಾಗಿ ನೋಡ್ಕೊ. ಇಲ್ಲಿಂದ 9 ಇಂಚು, 9 ಇಂಚು ಎಲ್ಲಿಗೆ ಬರ್ತೈತೆ ನೋಡಿಕೊಂಡು ಮತ್ತೆ ಒಂದು ಲೈನನ್ನು ಎಳಿ. ಅಲ್ಲಿಗೊಂದು ಲೈನನ್ನು ಎಳಿ. ಹಾಫ್ ಇಂಚ್ ಕಡಿಮೆ ಮಾಡಿ ಅಂತೀನಲ್ಲ, ಏನೂ ಕಡಿಮೆ ಮಾಡಬೇಡಿ, ಯಾಕಂದರೆ ಫುಲ್ಲು ಕ್ಲೋಸ್ ಇರೋದ್ರಿಂದ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಎಷ್ಟು ಎದೆ ಸುತ್ತಳತೆ ಇದೆಯೋ ಅಷ್ಟರ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಪ್ಲಸ್ 2 ಇಂಚಸ್ ಇಡಮ್ಮ, ಜಾಸ್ತಿ ಆಯಿತು, ಇಲ್ಲಿಡು. ಪ್ಲಸ್ 2 ಇಂಚಸ್ ಹಾಕೋ ಜ್ಯೋತಿ.
ಒಂದು ನಿಮಿಷ, ಒಂದು ನಿಮಿಷ, ಇದರಲ್ಲೇ ಹಾಕ್ಬಿಡ್ತೀನಿ.
ಹಿಂಗಲ್ಲ ಕಣೋ, ಹಿಂಗೆ ಸರಿಗೆ ಹಾಕು ನೋಡಿ, ಹಿಂಗಿಟ್ಕೋ, ಇಲ್ಲಿ ಹಾಕು, ಇಲ್ಲಿಗೆ ಹಾಕು, 2 ಇಂಚಸ್ ಮಾರ್ಜಿನ್ಗೋಸ್ಕರ, ಸರಿನಾ?
ಓಕೆ.
ಈಗ ಅದನ್ನು ಒಂದು ಲೈನ್ ಹೇಳಿ. ಇದು ಬಂದು ನೀವೇನು ಏನು ಇರು ಇರು ಈ ಏನು ಈ ಮಾರ್ಜಿನ್ ಪಾಯಿಂಟ್ಗಳು ಬರ್ತವೆ ಇವನ್ನೆಲ್ಲನೂ ಕೂಡ ನೀವು ಈ ರೀತಿ ಹಾಕ್ಕೊಬೇಕಾಗುತ್ತೆ. ಲೈನ್ಸನ್ನು ಹಾಕ್ಕೊಳ್ಳಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಮಾರ್ಜಿನ್ ಪಾಯಿಂಟ್ ಇದು ಅಂತ ಗೊತ್ತಾಗುತ್ತೆ, ಸರಿನಾ? ಇದು ಬಂದು 2 ಇಂಚಸ್ಸು ಮಾರ್ಜಿನ್ನು. ಇಲ್ಲಿ ಬಂದು ಮತ್ತೆ ಇಲ್ಲಿ ನಾವು 1 ಇಂಚ್ ಏನು ತೆಗೆದುಕೊಂಡಿದ್ದೀವಿ ಬ್ಯಾಕಿಂದು, ಅದನ್ನು ಕೂಡ ನೀನು ಒಂದು ಲೈನನ್ನು ಎಳ್ಕೊಬೇಕು. 1 ಇಂಚ್ ತೆಗೆದುಕೊಂಡಿದ್ದೀವಲ್ಲ, ಅದನ್ನು ಕೂಡ ನೀಟಾಗಿ ಇದನ್ನು ಮಾಡ್ಕೊ. ಇದನ್ನು ಕೂಡ ನಾವೇನು ಮಾಡಬೇಕು, ಈ ರೀತಿ ಮಾರ್ಜಿನ್ ಅಂತ ಏನು ಕೊಡ್ತೀವಿ ನಾವು ಅದು ಫುಲ್ಲು ಹಿಂಗೆ ಒಂದು ಲೈನನ್ನು ಎಳ್ಕೊಬೇಕು. ಅದು ನಾವು ಎಕ್ಸ್ಟ್ರಾ ತೆಗೆದುಕೊಂಡಿರೋದು. ಮತ್ತು ಡಾಟ್ ಪಾಯಿಂಟ್ ಇಲ್ಲಿ ಬಂದು ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಹಾಕು, ಒಂದೂವರೆಗೆ. ಇಲ್ಲಿ ತಗೋ, ಟೇಪ್ ತಗೋ, ಇದನ್ನ ತಗೋ, ಹಿಂಗಿಟ್ಕೋ,
ಹೀಗೆ ಹೀಗೆ ಇಟ್ಕೊಂಡಿದ್ದೀನಿ.
ಹೆಂಗೆ ಇಟ್ಕೊಳ್ಳೋದು, ಹಾಂ ಹಂಗೆ.
ಹ್ಞೂ.
ಅದನ್ನು ಒಂದೂವರೆಗೆ ಇಲ್ಲಿಂದ ಇಲ್ಲಿಗೆ ಒಂದೂವರೆಗೆ ನಾವು ತೆಗೆದುಕೊಂಡಿದ್ದೀವಿ. ಒಂದು ಗೆರೆಯನ್ನು ಎಳ್ಕೊಳ್ಳಿ ಈ ಥರ. ಈಗ ಇದನ್ನು ಒಂದು ಏನು ಕೈಲೇ ನೀನು ಹಾಕು, ಇಲ್ಲಾಂದರೆ ಫ್ರೆಂಚ್ ಕರ್ವ್ ಏನಿಲ್ಲ, ಕೋನ ಮಾಪಕ ಅಂತ ಸಿಗ್ತದೆ, ಅದು ತಗೊಂಡ್ರೆ ನೀನು ಹಾಕೋಕ್ಕೆ ಈಸಿ ಆಗುತ್ತೆ. ಕೈಲೇ ಹಾಕು, ನೀಟಾಗಿ ಒಂದು ಶೇಪ್ ಹಾಕಿ, ಇಲ್ಲ ಕೊಡಿ ನಾನು ಹಾಕ್ತೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡ್ಬೇಕು ನೋಡಿ ಈ ಥರ. ಇದಕ್ಕೆಲ್ಲ ನಾವು ಈ ಥರನೇ ಹಾಕ್ಕೊಬೇಕಾಗುತ್ತೆ ಶೇಪನ್ನು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲಿಂದ ಹಾಫ್ ಇಂಚ್ ನಾವು ಕಂಪಲ್ಸರಿ ನಾವೇನು ಮಾಡಬೇಕು, ಸ್ಲೋಪನ್ನು ಕೊಡಲೇಬೇಕು. ಯಾವುದಕ್ಕೆ? ಇದಕ್ಕೆಲ್ಲ ಈ ಕಡೆನಾ ಹಾಫ್ ಇಂಚು ನೋಡಿ, ಹಾಫ್ ಇಂಚು ಸ್ಲೋಪ್ ಕೊಡಬೇಕು. ಈ ಥರ ಪೇಪರ್ ಸ್ಕೇಲನ್ನು ನೀವು ತೆಗೆದುಕೊಂಡ್ರೆ ನಾವು ಎಷ್ಟು ನೀಟಾಗಿ ತಗೊತೀವಿ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ಬಂದು ಹಾಫ್ ಇಂಚು, ಇದು ಬಂದು ನಾವು ಹಾಫ್ ಇಂಚು ಸ್ಲೋಪಿಗೆ ಅಂತ ತೆಗೆದುಕೊಂಡಿದ್ದೀವಿ. ಇದು ಬಂದು ಬ್ಯಾಕ್ ಪಾರ್ಟು ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ, ಎಲ್ಲೂ ಏನು ಕಟಿಂಗ್ ಇರಲ್ಲ. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡ್ಕೊಳ್ಳಿ ಫಸ್ಟು. ಅಲ್ಲಿಂದ ನಾವೇನು ಮಾಡಬೇಕಾಗುತ್ತೆ, 9 ಇಂಚ್ ಐತೆ, 9 ಇರೋದ್ರಿಂದ 4.5ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಅದು ಕೂಡ ಹೈಟ್ ಬಂದು ಇಲ್ಲಿಂದ ಒಂದು 3.5 3 ಇಂಚಸ್ಗೆ ಹಾಕ್ಕೊತೀನಿ, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ನಮ್ಮದು ಸ್ಟಿಚಿಂಗಿಗೆ ಸಿಗುತ್ತೆ. 3.5ಗೆ ನಾನು ಒಂದು ಮಾರ್ಕನ್ನು ಇಲ್ಲಿ ಈ ಕಡೆನೂ ಕೂಡ ಒಂದು ಹಾಫ್ ಇಂಚು, ಈ ಕಡೆ ಕೂಡ ಒಂದು ಹಾಫ್ ಇಂಚಿಗೆ ನೀಟಾಗಿ ಹಿಂಗೆ ಒಂದು ಶೇಪನ್ನು ಹಾಕ್ಕೊಂಬಿಡಿ. ನೋಡಿ, ಇದು ಬಂದು ಬ್ಯಾಕ್ ಪಾರ್ಟ್ದು 3.5 ಹೈಟ್ ಇರಲಿ, ಅಷ್ಟಿರಲಿ. ಮತ್ತು ಇದು ಬಂದು 1 ಇಂಚಸ್, ಟೋಟಲ್ ಆಗಿ 1 ಇಂಚಸ್. ನಾವೇನು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಸೊಂಟದಲ್ಲಿ ಅದು ಇಷ್ಟೇ ಬಂದು ಬ್ಯಾಕ್ ಪಾರ್ಟ್ದು ಇದನ್ನು ಇದಿರುತ್ತೆ. ಇದು ಬಂದು ಚೆಸ್ಟ್
6.
36. ಬ್ಲೌಸ್ ಲೆಂತ್ ಬಂದು ಬ್ಲೌಸ್ ಉದ್ದ
15 15 + 1.
ಈ ರೀತಿ ನೀವು ಹಾಕ್ಕೊಂಡ್ರೆ ಅದು ರೆಡಿ ಬಂದು 15, ಅದಕ್ಕೆ ನಾವು +1 ಸೇರಿಸ್ಕೊಂಡು 16ನ್ನು ತೆಗೆದುಕೊಂಡಿದ್ದೀವಿ. ನೋಡಿ, ಈ ರೀತಿ ಮಾಡಿಟ್ಕೊಳ್ಳಿ ನೀವು ನೋಟ್ಸು. ಆರಾಮಾಗಿ ನೀವು ಅದು ನೋಡ್ತಿದ್ದಂಗೆ ಗೊತ್ತಾಗ್ಬಿಡ್ಬೇಕು ಎಲ್ಲಿಂದ ಎಷ್ಟನ್ನು ತೆಗೆದುಕೊಂಡಿದ್ದೀವಿ ಅಂತ. ನಾನು ಈಗ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಇವ್ರಿವ್ರೇ ಮೊದಲೆಲ್ಲ ಬರೀ ಕೈಲಿ ಮಾಡ್ಕೊತಾ ಇದ್ರು, ಬರೀ ಕೈಲಿ ಮಾಡಿ ಇಟ್ಕೊಂಡಿದ್ದಾರೆ ಹಿಂಗೆಲ್ಲ. ಆದರೆ ನಾನು ಈಗ ಹೇಳ್ದೆ ಬರೀ ಹ್ಯಾಂಡಲ್ ಮಾಡ್ಕೊತಿದ್ರು, ಅದು ಬೇಡ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ಈಗ ಇದು ಪೇಪರ್ ಸ್ಕೇಲನ್ನು ತೆಗೆದುಕೊಂಬನ್ನಿ, ಕ್ಲೀನಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಪೇಪರ್ ಸ್ಕೇಲನ್ನು ತರಿಸಿದ್ದೀನಿ. ಇವಾಗ ಬಂದು ಇದು ಬಂದು V neck collar neck, V ನೆಕ್ದು back part ಆಯಿತು. ಈಗ ಫ್ರಂಟ್ ಪಾರ್ಟು ಇಲ್ಲೇ ನೀನು ನೋಟ್ಸನ್ನು ಬರ್ಕೊಬೋದು, ಇಷ್ಟರಲ್ಲೇ ನೋಟ್ಸನ್ನು ಬರ್ಕೋ ಸಾಕು. ಉದ್ದ ಎಷ್ಟಿದೆ ಅಂತ ಬರ್ಕೋ, ಇಲ್ಲಾಂದ್ರೆ ಇದು ನೋಡ್ತಿದ್ದಂಗೆ ಅರ್ಥ ಆಗುತ್ತೆ ನಿನಗೆ. ಇದು ಬಂದು ಬ್ಯಾಕ್, ಈಗ ಫ್ರಂಟ್ ಪಾರ್ಟನ್ನು ಬರ್ಕೊತೀವಿ ನೋಡಿ. ನೀವು ಈ ಥರ ಮಾಡ್ಕೊಳೋದ್ರಿಂದ ಫಸ್ಟು ನೀನು ಬ್ಯಾಕ್ ಪಾರ್ಟ್ ಹಾಕೊಂಬೇಡ, ಫ್ರಂಟ್ ಪಾರ್ಟ್ ಹಾಕೋ, ಆಯಿತಾ?
Front part. ಈಗ ಇಲ್ಲೂ ಕೂಡ ನೀನು ಒಂದು ಲೈನ್, ಇಲ್ಲೊಂದು ಲೈನ್ ಹಾಕು. ಫಸ್ಟು ಒಂದು ಲೈನ್ ಹಾಕು, ನಾರ್ಮಲ್ ಲೈನ್ ಹಾಕು, ಯಾಕಂದರೆ ನಮ್ಮದು ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ.
ಓಕೆ. ಹ್ಞೂ.
ಈ ಥರ ಒಂದು ಲೈನ್ ಹಾಕು. ಈಗ ಉದ್ದ ಬಂದು ಬ್ಲೌಸ್ ಉದ್ದ ಬಂದು ಎಷ್ಟು? 15 ಅಲ್ವಾ?
ಹ್ಞೂ.
ಪ್ಲಸ್ 2.5 ಎಕ್ಸ್ಟ್ರಾವನ್ನು ತೆಗೆದುಕೊಂತಿದ್ದೀವಿ ನಾವು. 2 ಇಂಚ್ ತಗೋ ಸಾಕು ಇದಕ್ಕೆ. ಯಾವುದೇ ಬೆಲ್ಟ್ ಪಟ್ಟಿನ ಯೂಸ್ ಮಾಡ್ತಾ ಇಲ್ಲ ಇರೋದ್ರಿಂದ ನಾನು 2 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತೀನಿ. 15 16 ಸಾಕಣೋ.
17.5, 15 ಆಂಟಿ.
ಅಲ್ಲ ಅಲ್ಲ, 2 ಇಂಚ್ ತಗೋ. 15 16 17, 17 ತಗೋ ಸಾಕು.
15, 15. ಓಕೆ.
2 ಇಂಚ್ ಎಕ್ಸ್ಟ್ರಾ ತಗೋ ಸಾಕು. 2 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಏನು ಎದೆ ಇಲ್ಲಿ ಒಂದು ಲೈನ್ ಹಾಕು, ಇಲ್ಲಿಗೊಂದು ಲೈನ್ ಹಾಕು, ಸ್ಕೇಲಲ್ಲಿ ಹಾಕು. ಈ ರೀತಿ ಫುಲ್ಲು ನೀವು ಕೂಡ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನೀವು ಏನೇನು ನೆಕ್ಸ್ಟು ತೋರಿಸ್ತೀನಿ ಎಲ್ಲರೂ ಮಾಡೋದು. ರೇಖಾ, ನೀನು ಯಾವಾಗ ಮಾಡ್ತೀಯಪ್ಪ?
ಆಂಟಿ, ನಾನು ಮಾಡ್ಕೊಂಬರ್ತೀನಿ ಮನೇಲಿ. ಮನೇಲಿ ಮಾಡ್ಲಾ, ನಿಮ್ಮ ಹತ್ರ ಮಾಡ್ಲಾ?
ಮಾಡಿ ಒಂದ್ಸಲ ಒಂದು ಮಾಡ್ಕೋ. ಈಗ ನೋಡಿ ಎಷ್ಟು ನೀಟಾಗಿ ಬಂತು, ಇದು ಪರ್ಫೆಕ್ಟಾಗಿ ಬಂತು.
ಹ್ಞೂ.
ಇದೇ ಥರ ಮಾಡಬೇಕು ನೀವು.
ಇದು ಕೂಡ 7 ತೊಗೋಬೇಕಲ್ಲ? ನಾನು ಫಸ್ಟ್ ಏನು?
ಏನು? ಹ್ಞೂ, 7, ಯಾವುದೇ ಚೇಂಜಸ್ ಇಲ್ಲ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 7 ಇಂಚಸನ್ನೇ ತಗೋ, ಯಾಕಂದರೆ ಫ್ರಂಟಲ್ಲೇ ಇದು ಬರೋದು. 3.5 3.5 ತಗೋ ಸಾಕು.
ನೀನು ಇವೆಲ್ಲ
ಇದು ಟೋಟಲ್ ಆಗಿ 7 ಇಂಚಸ್ಸು ನೆಕ್ಕು.
ಹಾಂ.
ಮತ್ತು ಡೀಪ್ ಬಂದು 8 ಇಂಚಸ್ವರೆಗೂ ಡೀಪಿಗೆ ಮಾಡು. 8 ಇಂಚಸ್. ಅಲ್ಲಲ್ಲ ಕಣಪ್ಪ, ಇಲ್ಲಿಂದ ನಾನೇನೀಗ ಮಾರ್ಕ್ ಹಾಕಿದ್ದೀನಿ, ಇಲ್ಲಿಂದ 8 ಇಂಚ್ಗೆ ಒಂದು ಮಾರ್ಕ್ ಹಾಕು. ಇಲ್ಲಿ ಇಲ್ಲಿ 8 ಇಂಚ್.
ಓಕೆ.
ಹಾಂ, ಅದನ್ನು ಒಂದು ಬಾಕ್ಸ್ ಮಾಡು. ಇಲ್ಲಿ ಬಂದು ಆರ್ಮೋಲು ಕೂಡ 7 ಇಂಚಸ್ ತಗೋ, ಅದು ನೀಟಾಗಿ ಬಾಕ್ಸ್ ಮಾಡು. ಆಮೇಲೆ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಬೇಕು. 9 ಬೇಕಲ್ವಾ, 9.5 ತಗೋ. Plus 2 inches extra.
ಇಲ್ಲಿ ಮುಚ್ಚಿರ್ಬೇಕಲ್ಲ, ನಮ್ಮ ಅತ್ತೆನೂ ಮನೇಲಿ
ಇದು ಮಾರ್ಜಿನ್ಗೆ ನೀನು ಹಿಂಗೆ ಹಾಕ್ಬಿಡು, ಹಿಂಗೆ ಹಿಂಗೆ ಹಂಗೆ ಹಾಕ್ಬೇಕು.
ಇದು
ಇದನ್ನು ಗೆರೆ ಹಾಕ್ಬಿಡು ಫುಲ್ಲು, ಗೊತ್ತಾಗ್ಲಿ ಅಂತ. ಇದು ಆಮೇಲೆ ಬರಿಬೇಕಾಗಿತ್ತು, ನಾವು ಇಲ್ಲಿ ಹಿಂಗೆ ತಗೊತೀವಲ್ಲ ಕಾಣಿಸಲ್ಲ, ಹೋಗ್ಲಿ ಬಿಡು. ಈಗ ಇಲ್ಲಿಂದ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕು, 3/4 ಇಂಚ್ಗೆ. ಹಾಂ, ಓಕೆ, ಡನ್. ಅದನ್ನು ಮತ್ತೆ ಒಂದು ಶೇಪ್ ಕೊಡು. ಅಲ್ಲಿಗೆ ಒಂದು ಲೈನ್ ಹೇಳಿ, ಒಂದು ಲೈನ್ ಹೇಳಿ ಹಂಗೆ.
ಇದು ಅದು ಪೇಪರ್ ಸ್ಕೇಲ್ ಇದೆಯಲ್ಲ, ಎಲ್ಲ ಶಾಪಲ್ಲಿ ಸಿಗುತ್ತಾ?
ಅಲ್ಲಿ ಇದು ಒಂದು ಫ್ರೆಂಚ್ ಕರು ಥರ ಚಿಕ್ಕದೈತೆ ಕೊಡಿ,
ಸಿಗುತ್ತೆ. ಇಲ್ಲ, ಪದ್ದುದಲ್ಲ, ಪದ್ದುದು ಅಂದ್ಕೊಂಡಿದ್ದು ಒಂದಿಲ್ಲ.
ಚಿಕ್ಕದು ಕೋಲ್ ಮುಖ ಇರೋದೊಂದು ಐತೆ ನೋಡಿ, ತಾಂಬೈಲದು.
ಹೌದಾ?
ಇಲ್ಲಿ ಬಂದು ಒಂದು ಹಾಫ್ ಇಂಚ್ ಒಳಗಡೆಗೆ ಬರೋ ಥರ ನೋಡ್ಕೊಳ್ಳಿ. ಇದು ಫ್ರಂಟ್ ಪಾರ್ಟ್
42 size, 36 size ಅಂತ ಎದೆ ಸುತ್ತಳತೆ ಡಾಕ್ಯುಮೆಂಟ್ಸ್ ಬ್ಲೌಸ್ಗಳು.
ಈ ರೀತಿ ಒಂದು ಶೇಪ್ ಕೊಟ್ಕೊಳ್ಳಿ. ಫ್ರಂಟ್ ಪಾರ್ಟ್ ಸೇಮ್ ಇದೇ ಥರ ಬರಬೇಕು ನೋಡಿ, ಚೆನ್ನಾಗಿ ವರ್ಕ್ ಆಯಿತು.
ಅವಳು ಬರೀ ಅವಳು ಅಷ್ಟೇ.
ಇದು ಬಂದು ಮುಕ್ಕಾಲು ಇಂಚ್ ತೆಗೆದುಕೊಂಡಿದ್ದೀವಿ.
ಫಸ್ಟ್ ನಮ್ದು ಅವಳು ಅವಳದೇ ಅಷ್ಟೇ, ಬೇರೆಯವ್ರದ್ದೆಲ್ಲ ಪ್ರೊಫೆಷನಲ್ ಅಲ್ಲ, ಸುಮ್ಮನೆ.
ಫ್ರಂಟಲ್ಲಿ ಈ ಥರನೇ ಬರಲಿ. ಮತ್ತು ಇಲ್ಲಿ 8 ಇಂಚ್ ಏನು ಹಾಕಿದ್ದೀವಿ, ವಿ ಶೇಪ್, ಇದು ವಿ ಅಲ್ವಾ, ವಿ ಥರ ಹಿಂಗೆ ಕೊಟ್ಕೊಳ್ಳೋಣ.
ನೀನು ಎಲ್ಲರಿಗೂ ಬಿದ್ದ
ಇಲ್ಲಿ ಮಾತ್ರನೇ ಒಂದು ಸ್ವಲ್ಪ ಸ್ಲೋಪನ್ನು ಹಿಂಗೆ ಕೊಟ್ಕೊಬೇಕಾಗತ್ತೆ ನಾವು ಹಿಂಗೆ.
ಬೇರೆಯವ್ರ ಕಸ್ಟಮರ್ ನೋಡೋಣ.
ಇಲ್ಲಿ ಮಾತ್ರ
ಯಾವಾಗ ಹಿಂಗಿರಲ್ಲ ನಂಗೆ.
ಇಲ್ಲಿ ಈ ಥರ ನೀಟಾಗಿ ವಿ ಶೇಪನ್ನು, ಅಂದರೆ ನಾವು ಏನು ಕಾಲರ್ ಕೊಡ್ತೀವಿ ಅದು ಬರಲಿ ಅಂತ ಅಷ್ಟೇ. ಕರ್ವ್ ಥರ ನಾವು ಈ ಥರ ಮೂಲೆ ಇದ್ದರೆ ಸರಿಯಾಗಿ ಬರಲ್ಲ, ಅದಕ್ಕೆ ಹಿಂಗೆ ಕೊಟ್ಕೊಳ್ಳಿ. ಅವಾಗ ಚೆನ್ನಾಗಿ ಇಲ್ಲಿ ಒಂದು ಕಾಲು ಇಂಚಷ್ಟು ಹಿಂಗೆ ಸ್ಲೋಪ್ ಕೊಟ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಇದು ಬಂದು ನೀಟಾಯಿತು. ಈಗ ಬಂದು ಇಲ್ಲಿ ಏನು ನಿಂದು ಮೇಲಿನಿಂದ ಇದೆಷ್ಟೈತೆ ಬಸ್ ಪಾಯಿಂಟು
11.
11 ಇಂಚ್ಗೆ ನಾವಿಲ್ಲಿ ಈ ಕಡೆ ಅಲ್ವಾ, ಮತ್ತೆ 11 ಇಂಚ್ಗೆ ನಾವು ಒಂದು ಮಾರ್ಕನ್ನು ಹಾಕೊಳ್ಳೋಣ. ಮೇಲಿನಿಂದ ಬಸ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ, ಒಂದು ಪಾಯಿಂಟನ್ನು ಹಾಕಿದ್ದೀವಿ. ಮತ್ತು ಸಾರಿ ಇದು ಮತ್ತು ಇಲ್ಲಿಂದ ನಾವು 4 ಇಂಚಸ್ ಅಥವಾ 4.5ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀವಿ. 4.5ಗೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಇನ್ನು 4 ಇಂಚಸ್ಸು, 4 ಇಂಚಸ್ಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇದು ಈ ಲೈನ್ ನೋಡಿ ಇಲ್ಲಿ ಬಂತು ಕರೆಕ್ಟಾಗಿ. ಇದು ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ ಅದೇ ನೇರಕ್ಕೆ ಇಲ್ಲಿ ಹಾಕ್ಕೊಂಡಿದ್ದೀನಿ. ಈ ಮೂಲೆ ಏನಿರುತ್ತೆ ಇದು ಫುಲ್ಲು ಇತ್ತ ಎಲ್ಲಿ ಇತ್ತಾನೆ ಹಿಂಗೆ ನೀಟಾಗಿ ಟಚ್ ಆಗೋ ಥರ ಹಿಂಗೆ ಹೋಗಿ ಒಂದು ಸ್ವಲ್ಪ ಒಳಗಡಿಕೆ ತೊಗೊಬೇಕಾಗತ್ತೆ ನೀವು ಈ ಥರ. ಇಲ್ಲೇನಿರುತ್ತೆ ನೇರ ಹಾಫ್ ಇಂಚ್ ಒಳಗಡಿಕೆ ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಆಮೇಲೆ ಇಲ್ಲಿಂದ ಒಂದು 3 ಇಂಚಸ್ವರೆಗೂ ಏನು ಶೇಪನ್ನು ಕೊಡೋಕೆ ಹೋಗಬೇಡಿ. ಒಂದು 3 ಇಂಚಸ್ವರೆಗೂ ನೋಡಿ, ಇಲ್ಲಿ ಒಂದು 3 ಇಂಚಸ್ವರೆಗೂ ಏನು ಶೇಪ್ ಬೇಡ ನೋಡಿ, ಹಿಂಗೆ ಹೋಗಬೇಕು. ಆಮೇಲೆ ಏನು ಮಾಡಬೇಕು, ಇಲ್ಲಿಂದ 2 ಇಂಚಸ್ಗೆ ಒಂದು 2 ಇಂಚಸ್ಗೆ ಅಥವಾ ಒಂದೂವರೆಗೆ ಹಾಫ್ ಇಂಚು ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ಒಂದೂವರೆಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ನೋಡಿ ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈ ರೀತಿ ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇನೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಕಟ್ ಮಾಡಿ ತೆಗಿಬೇಕಾಗುತ್ತೆ. ಇಲ್ಲೂ ಕೂಡ ನೀವು ನೀಟಾಗಿ ಹಾಫ್ ಇಂಚ್ ಕಟ್ ಮಾಡಿ ತೆಗೆದ್ಬಿಡಿ. ಇದು ಬಂದು 2 ಇಂಚಸ್, 2 ಇಂಚು. ಇಲ್ಲಿಂದ ಬಂದು 4.5, ಮೇಲಿನಿಂದ ಕೆಳಕ್ಕೆ ಬಂದು 11.5ಗೆ ತೆಗೆದುಕೊಂಡಿದ್ದೀವಿ ನಾವು ಇದು ಬಸ್ಟ್ ಪಾಯಿಂಟ್. ಮತ್ತು ಇಲ್ಲಿಂದ ನಾವು ಇಲ್ಲಿ ಒಂದು ಅರ್ಧ ಇಂಚು ಮತ್ತೆ ನಾವೇನು ಮಾಡಬೇಕಾಗುತ್ತೆ, ಸ್ಲೋಪ್ ಕೊಟ್ಟು ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಕೂಡ ನಾವೇನು ಮಾಡಬೇಕು, ಇಲ್ಲಿ ಹಾಕಿರಲಿಲ್ಲ, ಎರಡನ್ನೂ ಕೂಡ ನಾವು ಹಾಫ್ ಹಾಫ್ ಇಂಚು ಕಟ್ ಮಾಡಿ ತೆಗಿಬೇಕಿದು. ಇಲ್ಲೂ ತೆಗಿಬೇಕಾಗುತ್ತೆ, ಇಲ್ಲೂ ತೆಗಿಬೇಕಾಗುತ್ತೆ. ಇದು ಬೇಕಾಗಿಲ್ಲ ನಮಗೆ.
ಯಾಕಂದರೆ ಇದನ್ನು ನಾವು ಕೂಡಿಸಿದಾಗ ಇದು ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಕಟ್ ಮಾಡಿದಾಗ ನೀಟಾಗಿ ಒಂದೇ ಶೇಪ್ ಬರುತ್ತೆ. ಇದಿಷ್ಟೇ ಇರುತ್ತೆ ಫ್ರೆಂಡ್ಸ್. ಹಿಂಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಕಟ್ ಮಾಡಬೇಕಾದ್ರೆ ನಾವು ಹೆಂಗೆ ಮಾರ್ಕ್ ಹಾಕಿರ್ಬೋದು, ಕಟ್ ಮಾಡಬೇಕಾದ್ರೆ ನೀಟಾಗಿ ಒಂದು ಕಟ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಮತ್ತು ಹಾಫ್ ಇಂಚ್ ಸ್ಲೋಪ್ ಫ್ರಂಟಲ್ಲೂ ಕೊಟ್ಟಿರ್ತೀವಿ, ಬ್ಯಾಕಲ್ಲೂ ಕೂಡ ಕೊಡಬೇಕು, ಫ್ರಂಟಲ್ಲೂ ಕೂಡ ಕೊಡಲೇಬೇಕು, ಇದು ಕಂಪಲ್ಸರಿ. ಇದು ಬಂದು ನಾವು ತೆಗೆದುಕೊಂಡಿರೋದು ಟೋಟಲ್ ಆಗಿ 7 ಇಂಚಸ್. ಇಲ್ಲೂ ಕೂಡ ಆರ್ಮೋಲು ಕೂಡ 7 ಇಂಚಸನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿ ಬಂದು ಮುಕ್ಕಾಲು ಇಂಚು. ಇಲ್ಲಿ ಈ ರೀತಿ ಒಳಗಡೆಗೆ ತೊಗೊಬೇಕು, ಇಲ್ಲಾಂದರೆ ಇಲ್ಲಿ ಲೂಸ್ ಆಗಿ ಈ ಪಾರ್ಟು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇದನ್ನು ನಾವು ನೀಟಾಗಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಈಗ ಇದನ್ನು ನಾವು ಏನು ಹೇಳಿದ್ದೀನೋ ಅದನ್ನು ನೀಟಾಗಿ ಇಲ್ಲಿ ಬರ್ಕೊಂಬಿಡು, ಸರಿನಾ? ಇದ್ರ ಕೆಳಗಡೆ ಇಲ್ಲಿ ಬರ್ಕೊ, ಅದನ್ನು ಅಲ್ಲಿ ಬರ್ಕೊ. ಇದು ಪೇಪರ್ ಸ್ಕೇಲನ್ನು ಎತ್ತಿಟ್ಟು.
Okay, thank you.